ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಬದುಕು ಬೀದಿ ಪಾಲಾಗಿದೆ, ಭಾಗ್ಯ ಸಂಸಾರ ಬೀದಿ ಪಾಲಾಗಿದೆ. ಹಾಗಿದ್ರೆ ಹೆಗಲು ಕೊಟ್ಟು ನಿಲ್ಲೋದು ಯಾರಪ್ಪ? ಆ ಸಂಸಾರಕ್ಕೆ ಹೆಗಲಾಗಿ ಯಾರು ಬರ್ತಾರೆ? ಏನಾಗ್ತದೆ? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ಗೆ ಖುಷಿ, ಆದರೆ ಕುಸುಮ ಅವ್ರಿಗೆ ದುಃಖ. ಇಲ್ಲಿ ಭಾಗ್ಯ ಪರಿಸ್ಥಿತಿ ಹೇಳೋಕ್ಕಾಗ್ತಿಲ್ಲ. ಇಲ್ಲಿ ಕಂಗಾಲಾಗ್ಬಿಟ್ಟಿದ್ದಾಳೆ ಭಾಗ್ಯ. Because ಇಲ್ಲಿ ನೆನೆ ತಾನೇ ಹೋಟೆಲಲ್ಲಿ ಕೆಲಸ ಸಿಕ್ಕಿತ್ತು, ಆದರೆ ಇವತ್ತು ಅಪ್ಪ ಎಲ್ಲ ಹೋಟೆಲಲ್ಲಿ ಮಗಳಿದ್ದಾರೆ. ಮಗಳಿಗಂತೂ ಸಿಕ್ಕಾಪಟ್ಟೆ ಅಹಂಕಾರ. ಅಹಂಕಾರದಲ್ಲೇ ಭಾಗ್ಯಗೆ ಕೆಲಸನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕೂಡ ನಾನು ನಿಮ್ಮ ತಂದೆ ಹತ್ರ ಮಾತಾಡಿದ್ದೀನಿ, ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರೆ, ಯಾರು ನಮ್ಮ ಅಪ್ಪಂಗೆ ಗೊತ್ತಾಗಲ್ಲ, ನಿಮ್ಮಂಥವ್ರನ್ನೆಲ್ಲ ನಂಬ್ಕೊಂಡು ಈ ರೀತಿ ಹಳ್ಳಕ್ಕೆ ಬೀಳ್ತಾರೆ, ಅವ್ರು ಬೀಳ್ತಾರೆ ಅಂದರೆ ನಾನು ಬೀಳ್ತೀನಿ ಅಂತ ಅಂದ್ಕೊಂಡಿದ್ದೆ, ಹೋಗ್ತಾ ಇರೋ ನಿಂಗೆ ಇಲ್ಲಿ ಕೆಲಸ ಇಲ್ಲ ಅಂತ ಹೋಟೆಲ್ ಓನರ್ ಹೇಳ್ತಿದ್ದಾರೆ. ಪ್ಲೀಸ್ ಮೇಡಮ್, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಮೇಡಮ್, ನನಗೆ ತುಂಬಾ ಕಷ್ಟ ಇದೆ, ದಯವಿಟ್ಟು ಕೆಲಸ ಕೊಡಿ ಅಂತಿದ್ದಾರೆ. ಅವರಲ್ಲಿ ಸರ್ವೆಂಟರ್ ಕೂಡ ಸರ್ವ್ ಮಾಡ್ತಿರೋರು ಕೂಡ ಪ್ಲೀಸ್ ಮೇಡಮ್, ಅವ್ರು ತುಂಬ ಚೆನ್ನಾಗಿ ಕಾಫಿ ಮಾಡ್ತಾರೆ, ಎಲ್ಲ ಕಸ್ಟಮರ್ಸ್ ಕೂಡ ಕಾಫಿ ತುಂಬ ಚೆನ್ನಾಗಿದೆ ಅಂತ ರಿವ್ಯೂ ಕೂಡ ಕೊಟ್ಟಿದ್ದಾರೆ, ಪ್ಲೀಸ್ ಅವನ್ನ ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ ಅಂದಾಗ ನೀವು ಓನರ ನಾನು ಓನರ, ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ, ನೀವು ಸುಮ್ಮನಿರಿ ಅಂತ ಹೇಳ್ತಿದ್ದಾರೆ ಓನರ್. ನೋಡಮ್ಮ, ನಿನಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಕೆಲಸ ಇಲ್ಲ, ಎಷ್ಟು ಬಾರಿ ಹೇಳಬೇಕು ನಿನಗೆ ಕೆಲಸ ಇಲ್ಲ ಅಂತ, ಒಮ್ಮೆ ಹೇಳಿದ್ರೆ ಅರ್ಥ ಆಗಲ್ಲ, ಇದು ಒಂದೇ ಹೋಟೆಲ್ಲ ಇರೋದು, ಬೆಂಗಳೂರಲ್ಲಿ ಬೇಕಾದಷ್ಟು ಕೆಲಸ ಇದೆ, ಹೋಗಿ ಎಲ್ಲಾದರೂ ಹೋಗಿ ಕೆಲಸ ಹುಡುಕು ಅಂದಾಗ, ಪ್ಲೀಸ್ ಮೇಡಮ್ ನಾನು ಚೆನ್ನಾಗೇ ಓದಿಲ್ಲ, ನನಗೆ ಎಲ್ಲಿಂದ ಕೆಲಸ ಬರುತ್ತಾ, ನನಗೆ ಇದು ಬಿಟ್ಟರೆ ಬೇರೆ ಏನೂ ಕೂಡ ಗೊತ್ತಿಲ್ಲ ಮೇಡಮ್, ನಂಗೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ಅದು ಒಂದೇ ಗೊತ್ತಿರೋದು, ದಯವಿಟ್ಟು ನನಗೆ ಕೆಲಸ ಕೊಡಿ ಮೇಡಮ್ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೋತಾರೆ. ಆದರೆ ಕೆಲಸ ಇಲ್ಲ ಅಂದರೆ ಅರ್ಥ ಆಗಲ್ವಾ ಅಂತ ಹೇಳಿ ಎಳ್ಕೊಂಡು ಬಂದು ಹಾಗೆ ದರ ದರ ಅಂತ ಹೋಟೆಲಿಂದ ದೂಡ ಬಿಡ್ತಾರೆ. ಭಾಗ್ಯ ಬೀದಿ ಪಾಲಾಗಬೇಕಾಗತ್ತ. ಕಣ್ಣೀರಿನ ಹನಿ ಬಿಟ್ಟರೆ ಭಾಗ್ಯ ಕೈ ಹಿಡಿತಿರೋದು ಬೇರೆ ಯಾವುದೂ ಅಲ್ಲ. ಆ ಕಡೆ ಧರ್ಮ ಅಂಕಲ್ ಹಾಗೆ ಕುಸುಮ ಆಂಟಿ ಭಾಗ್ಯ ಬರ್ತದಾಗೆ ಸರ್ಪ್ರೈಸ್ ಕೊಡಬೇಕು, ಅವಳಿಗೆ ತಲೆ ಮೇಲಿರೋ ಭಾರನ ಇಳಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಹೋಗಿ ತಮ್ಮ ಪೆನ್ಷನ್ ದುಡ್ಡನ್ನು ತೊಗೊಂಡು ಬಂದ್ಬಿಡೋಣ, ತೊಗೊಂಡು ಬಂದು ಶ್ರೇಷ್ಠಗೆ ಕೊಟ್ಬಿಡೋಣ ಅಂತ ಯೋಚನೆ ಮಾಡ್ತಿದ್ದಾರೆ. ಆದರೆ ಅಲ್ಲೂ ಕೂಡ ಪ್ರಾಬ್ಲಮ್ ಆಗಿದೆ. ತುಂಬ ದಿನಗಳಿಂದನೇ ಪ್ರಾಬ್ಲಮ್ ಇತ್ತು, ಅದು ಭಾಗ್ಯಗೂ ಕೂಡ ಗೊತ್ತಿತ್ತು. ಅದೇ ವಿಷಯ ಕುಸುಮ ಅವ್ರಿಗೆ ಹೇಳಬೇಕು ಅನ್ಕೊಂಡಾಗ ಕುಸುಮ ಅವರು ತಡೆದಿದ್ದು. ಆದರೆ ಇಲ್ಲಿ ಕ್ಲರ್ಕ್ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಪೆನ್ಷನ್ ದುಡ್ಡು ಬರುವುದಿಲ್ಲ, ನಿಮ್ಮ ಅಕೌಂಟ್ ಜಾಮ್ ಆಗಿದೆ, ಆ ಒಂದು ಅಕೌಂಟ್ ಮತ್ತೆ ರಿನ್ಯೂ ಆಗಬೇಕು ಅಂದರೆ ಅದಕ್ಕೆ ಆದ ಪ್ರೋಸೆಸ್ ಇರುತ್ತೆ, ಅದರದ್ದೇ ಟೈಮ್ ಬರಬೇಕಾಗತ್ತೆ ಅಂತ. ಇದು ಧರ್ಮ ಅಂಕಲ್ಗೆ ಅರ್ಥ ಆಗ್ತದೆ, ನಾನು ಪುಣ್ಯಕ್ಷೇತ್ರಕ್ಕೆ ಹೋದಾಗ ಆಗಿರೋ ಪ್ರಾಬ್ಲಮ್ ಇದು ಅಂತ. ಆದರೆ ಇಲ್ಲಿ ಕುಸುಮ ಅವ್ರು ಕೂಡ ಇಲ್ಲ, ನಮಗೆ ದುಡ್ಡು ಬೇಕೇ ಬೇಕು ಅಂತ ಹಠ ಮಾಡ್ತಿದ್ದಾರೆ. ಆಗ ಮ್ಯಾನೇಜರ್ ಬಂದು ಏನು ಗಲಾಟೆ ಅಂದಾಗ ನಡೆದಿರೋ ವಿಷಯ ಗೊತ್ತಾಗತ್ತೆ. ಅವರು ಕೂಡ ಚೆಕ್ ಮಾಡಿ ಇದಕ್ಕೆ ಅದರದ್ದೇ ಆದ ಪ್ರೋಸೆಸ್ ಹಿಡಿಯತ್ತೆ, ಅದರದ್ದೇ ಆದ ಟೈಮ್ ಬೇಕಾಗತ್ತೆ. ಈಗ ನಿಮ್ಮ ದುಡ್ಡು ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ನಮ್ಮ ದುಡ್ಡು ಕೊಡೋಕೆ ನಮಗೆ ಇಷ್ಟು ಮಾತಾಡ್ತಿದ್ರಲ್ಲ, ನಮ್ಮ ದುಡ್ಡು ಕೊಡೋಕೆ ನೀವು ಯಾರು? ನಮ್ಮ ದುಡ್ಡನ್ನು ನಿಮಗೆ ಕೊಡಬೇಕು ಅಷ್ಟೇ, ಅದು ಹೇಗೆ ಸರಿ ಹೋಗುತ್ತೆ? ಸಿಗ್ನೇಚರ್ ತಾನೇ ಹಾಕಿ, ಎಷ್ಟು ಪ್ರೋಸೆಸ್ ಬೇಕು ಟೈಮು, ನಾವಿಲ್ಲೇ ಕೂತ್ಕೋತೀವಿ ಅಂತ ಹೇಳ್ತಾರೆ. ಅಷ್ಟು ಸುಲಭಕ್ಕೆಲ್ಲ ಪ್ರೋಸೆಸ್ ಆಗೋದಿಲ್ಲ, ಅದಕ್ಕೆ ತುಂಬಾ ಟೈಮ್ ಆಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೋಡಿ ಇಲ್ಲಿಂದ ಕರ್ಕೊಂಡು ಹೋಗಿ ಅಂತ ಹೇಳ್ತಿದ್ರೆ, ಬಾ ಕುಸುಮ, ನಿನ್ಗೆ ಅರ್ಥ ಆಗ್ತಿಲ್ಲ, ಅದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ, ನೀನು ಹೇಳಿದಷ್ಟು ಸುಲಭವಾಗಿ ಯಾವುದೇ ಪ್ರೋಸೆಸ್ ಕೂಡ ಆಗಲ್ಲ, ದಯವಿಟ್ಟು ಬಾ ಅಂದಾಗ ಪ್ಲೀಸ್, ನಮ್ಮ ಮಗ ನಮ್ಮನ್ನ ಕೈ ಬಿಟ್ಟಿದ್ದಾನೆ, ನಮ್ಮ ಸೊಸೆ ಅವ್ರ ತಂಗಿ ಮದುವೆ ಮಾಡಿ ಎರಡು ಲಕ್ಷ ಸಾಲ ಮಾಡ್ಕೊಂಡಿದ್ದಾಳೆ, ನಮ್ಮ ಮನೆ ನೀವು ನೆರವೇರಿಸ್ಬೇಕು ನಿರ್ವಹಿಸಬೇಕು, ದಯವಿಟ್ಟು ನಮಗೆ ದುಡ್ಡು ಕೊಡಿ, ನಮ್ಮ ದುಡ್ಡನ್ನು ಕೇಳೋಕೆ ನಮಗೇನಿದೆ ಹೆಸಿಟೇಷನ್, ಜೊತೆಗೆ ನಮ್ಮ ದುಡ್ಡು ಕೊಡೋಕೆ ಯಾಕೆ ಈ ರೀತಿ ಆಟ ಆಡಿಸ್ತಿದ್ದೀರಾ ಅಂತ ಕುಸುಮ ಅವರು ಕೇಳ್ತಿದ್ದಾರೆ. ಇನ್ನೋಸೆಂಟ್ ರೀತಿ ನಡ್ಕೋತಿದ್ದಾರೆ. ಆದರೆ ಮ್ಯಾನೇಜರ್ ಇದೇ ರೀತಿ ಗಲಾಟೆ ಮಾಡ್ತಿದ್ರೆ ಗಾರ್ಡ್ನ, ಸೆಕ್ಯೂರಿಟಿ ಗಾರ್ಡ್ನ ಕರೆದು ಹೊರಗಡೆ ದಬ್ಬಬೇಕಾಗುತ್ತೆ, ದಯವಿಟ್ಟು ರೆಸ್ಪೆಕ್ಟ್ಫುಲಿ ಇಲ್ಲಿಂದ ಹೋಗ್ಬಿಡಿ ಅಂತ ಹೇಳ್ತಾರೆ. ನಂತರ ಧರ್ಮ ಅಂಕಲ್ ಕುಸುಮ ಅವ್ರನ್ನ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಬಟ್ ಕನ್ವಿನ್ಸ್ ಆಗೋಕ್ಕೆಲ್ಲ ಆಗುತ್ತೆ. ಆದರೆ ಇಲ್ಲಿ ಮಗ ಮಾತ್ರ ಮನೇಲಿ ಆಗ್ತಿರೋ ರಾದ್ಧಾಂತ ರಂಪಾಟ, ಶ್ರೇಷ್ಠ ಹಾಕಿರೋ ಆ ಒಂದು ಎರಡು ಲಕ್ಷದ ಸಾಲ, ಅದರಿಂದ ಮನೆಯವರು ಒದ್ದಾಡ್ತಿರೋ ರೀತಿ, ಇದನ್ನೆಲ್ಲ ಮನೆ ಮಗನೇ ಮಜಾ ಮಾಡ್ತಿದ್ದಾನೆ. ಎಂಥ ಮಗ ಎತ್ಬಿಟ್ರು ಕುಸುಮ ಅವರು ಅಂತ ಹೇಳೋಕ್ಕಾಗ್ತಿಲ್ಲ. ರಾಜ ರಾಜ ಅಂತ ಬೇರೆ, ಆದರೆ ಇಲ್ಲಿ ಮಗ ಶ್ರೇಷ್ಠಗೆ ಕಣ್ಣು ಮುಚ್ಚಿ ಪಾರ್ಕಿಗೆ ಕರ್ಕೊಂಡು ಬಂದು ಸರ್ಪ್ರೈಸ್ ಕೊಡ್ತಿದ್ದಾರೆ. ನೋಡು ಶ್ರೇಷ್ಠ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ನೀನು ಮಾಡಿದ್ರಿಂದ. ನಿನ್ನೆ ಅತ್ತೆ ಸೊಸೆ ನಡುವೆ ಹೇಗೆ ಜಗಳ ಆಗ್ತಿತ್ತು ಅದನ್ನ ನೋಡ್ತಿದ್ರೆ ಒಳ್ಳೆ ಮಜಾ ಬರ್ತಿತ್ತು. ಈಗ ಭಾಗ್ಯನಂತೂ ನೋಡೋಕ್ಕಂತೂ ಸಾಧ್ಯನೇ ಆಗ್ತಿಲ್ಲ. ನೀನು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ಯಾ ಗೊತ್ತಾ? ನೀನು ನಾನು ಇಬ್ರು ಕೂಡ ಭೇಟಿ ಮಾಡಿದ್ವಲ್ವ, ಆ ದಿನ ನನಗೆ ನೆನಪಾಗ್ತದೆ, ಮೆಮೊರೀಸ್ ಎಲ್ಲ ರೀಕಾಲ್ ಆಗ್ತದೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಮಂಡಿಯವರೇ ಕೂತು ಒಂದು ಸೂಪರ್ ಬ್ರೇಸ್ಲೆಟ್ನ ಗಿಫ್ಟ್ ಮಾಡೇ ಬಿಡ್ತಾರೆ ತಾಂಡವ್. ಇದರಿಂದಾಗಿ ಶ್ರೇಷ್ಠಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಇದು ಇಷ್ಟ ಆಯ್ತಾ ಶ್ರೇಷ್ಠ ಅಂದಾಗ, ಖಂಡಿತ ತಾಂಡವ್ ನೀನು ಕೊಟ್ಟಿದ್ಯಾ ಅಂದಮೇಲೆ ಅದು ಹೇಗೆ ಇದ್ರು ನನಗೆ ಇಷ್ಟ ಆಗೇ ಆಗತ್ತೆ ಅಂತ ಹೇಳ್ತಾಳೆ. ಆದರೂ ಶ್ರೇಷ್ಠ, ನೀನು ಹಾಕಿದ ಬಾಂಬ್ ನೆನ್ನೆ ಸೂಪರೋ ಸೂಪರು. ಈಗಲೇ ನನಗೆ ಇಪ್ಪತ್ತು ಸಾವಿರ ಇ ಎಮ್ ಐ ಕಟ್ಟಬೇಕಿತ್ತು, ಮನೆ ನಡೆಸ್ಬೇಕಿತ್ತು, ಕೆಲಸ ಇಲ್ಲ, ಅದರಲ್ಲಿ ನೀನು ತಲೆ ಮೇಲೆ ಬೇರೆ ಎರಡು ಲಕ್ಷ ಹಾಕಿದ್ಯಾ, ಮುಗೀತು ಭಾಗ್ಯ ಕತೆ. ಅವಳನ್ನ ನೋಡೋಕೆ ಆಗ್ತಿಲ್ಲ ಗೊತ್ತಾ, ನೋಡ್ತಿದ್ರೆ ಒಳ್ಳೆ ಮಜಾ ಬರ್ತದೆ. ನೀನಂತೂ ಯಾವುದೇ ಕಾರಣಕ್ಕೂ ಸ್ವಲ್ಪ ಸ್ವಲ್ಪ ದುಡ್ಡು ತೀರಿಸ್ತೀನಿ ಅಂದರೆ ಒಪ್ಕೊಳ್ಳೋಕೆ ಹೋಗಬೇಡ, ದುಡ್ಡು ಕೊಡು ಕೊಡಿ ಅಂತ ಟಾರ್ಚರ್ ಮಾಡ್ತಾರೋ ಆಗಂತೂ ಸಖತ್ತಾಗಿರತ್ತೆ ಅಂದಾಗ, ಹೋ ತಾಂಡವ್, ಭಾಗ್ಯಗೆ ಟಾರ್ಚರ್ ಮಾಡಿದ್ರೆ ನೀನು ಖುಷಿ ಆಗುತ್ತೆ, ನೀನು ನನ್ಗೆ ಹತ್ರ ಆಗ್ತೀಯ, ಓಕೆ ಬಿಡು, ನನಗೆ ನನ್ನ ತಾಂಡವ್ ಹತ್ರ ಆಗಬೇಕು ಅಂದರೆ ಟಾರ್ಚರ್ ಕೊಡೋದೆ ಭಾಗ್ಯ, ದಯವಿಟ್ಟು ಕ್ಷಮಿಸು, ನಿನಗೆ ನನ್ನಿಂದ ಟಾರ್ಚರ್ ಗ್ಯಾರಂಟಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನಾನು ಬೇರೆಯವರೇ ನನ್ನ ನಿನ್ನ ದೂರ ಮಾಡಿದ್ರೆ ಬಿಡೋದಿಲ್ಲ, ಅಂಥದ್ರಲ್ಲಿ ನಿನ್ನನ್ನೇ ಬಿಡಲ್ಲ, ಅಂಥದ್ರಲ್ಲಿ ನಿನಗೋಸ್ಕರ ಬೇರೆಯವ್ರು ಬಿಡ್ತೀನ, ಖಂಡಿತ ಬಿಡಲ್ಲ. ಇನ್ನು ಭಾಗ್ಯಗೆ ಕತೆ ಮುಗೀತು ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಆ ಕಡೆ ಕುಸ್ತೋಗಿರೋ ಭಾಗ್ಯ ದಾರಿಲಿ ಬರ್ತಾ ಏನಪ್ಪ ಮಾಡಲಿ, ಅವ್ರಿಗೆ ಇ ಎಮ್ ಐ ಕಟ್ಟಬೇಕು, ತನ್ವಿ ಕಾಲೇಜ್ ಫೀಸ್ ಇದೆ, ಎಷ್ಟೊಂದು ಫೀಸ್ ಕಟ್ಟಬೇಕಾಗತ್ತಾ, ಮನೆ ನಿರ್ವಹಿಸ್ಬೇಕಾಗತ್ತೆ, ಎಲ್ಲದಕ್ಕೂ ಕೂಡ ಎಲ್ಲಿ ತರೋದು, ಹೆಲ್ತ್ ಚೆಕಪ್, ಮಾವ ಅತ್ತೆ ಮಾವ ಹುಷಾರು ತಪ್ಪೋದು, ಇದನ್ನೆಲ್ಲ ಹೇಗೆ ನೋಡ್ಕೊಳ್ಳಿ? ಕೆಲಸ ಕೊಟ್ಟರು ಅಂತ ಅಂದ್ಕೊಂಡೆ, ಈಗ ಕೆಲಸ ಕೂಡ ಇಲ್ವಲ್ಲ, ಏನು ಮಾಡಲಿ ಅಂತ ತಡವರಿಸಿ ಬೆಂಡಾಗ್ಬಿಡ್ತಾಳೆ. ಈ ಕಡೆ ಕುಸುಮಾಂಡಿ ಹಾಗೆ ಧರ್ಮ ಅಂಕಲ್ ಮನೆಗೆ ಬರ್ತಾರೆ. ಅವರು ಕೂಡ ಕುಸ್ತೋಗಿದ್ದಾರೆ. ಯಶೋದವ್ರು ಕಾಲ್ ಮಾಡಿದಾಗ ಕಾಲ್ ಪಿಕ್ ಮಾಡ್ತಿಲ್ಲ. ಯಾಕೆ ಅಂದರೆ ಇನ್ನು ಹೇಗ್ರಿ ಪಿಕ್ ಮಾಡೋದು? ಅವ್ರ ಮಗಳ ಹತ್ರ ನಾವು ಸಾಲ ತೊಗೊಂಡಿದ್ವಿ, ಹೀಗೆ ಮುಖ ಇಟ್ಕೊಂಡು ಅವ್ರ ಜೊತೆ ಮಾತಾಡೋದು? ಅವಳ ಮದುವೆ ಬೇರೆ ಬರ್ತಿದೆ, ಏನು ಮಾಡೋದು? ದುಡ್ಡು ಕೊಡಲೇಬೇಕಲ್ವಾ? ಅದನ್ನೇ ತಾನೇ ನಾವು ನೆಚ್ಕೊಂಡು ಮನೆಯೆಲ್ಲ ನಡೆಸ್ಬೋದು ಹೇಗೆ ಅಂತ ಅಂದ್ಕೊಂಡಿದ್ದು. ಆದರೆ ಹೀಗೆ ಏನು ಮಾಡೋದು ಅಂತಂದರೆ ನನಗೂ ಕೂಡ ಗೊತ್ತಾಗ್ತಿಲ್ಲ ಕುಸುಮ ಅಂತ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಮನೆ ಒಳಗಡೆ ಬರ್ತಾರೆ. ಬರ್ತದಾಗೆ ಎಲ್ಲಿ ಹೋಗಿದ್ದೆ ಭಾಗ್ಯ ನೀನು? ನಿನ್ನೆನೇ ಹೇಳಿದ್ದಲ್ವಾ ಮಾರ್ಕೆಟ್ ಹೋಗಬಾರ್ದು ಅಂತ, ಆದರೆ ಏನು ನಿಂದಲ್ಲ, ಒಂಚೂರು ಸಲಿಗೆ ಕೊಟ್ಟರೆ ತಲೆ ಮೇಲೆ ಬಂದು ಕೂತ್ಕೋತೀಯ ಅಲ್ವಾ? ಹೇಳಿದ ಅರ್ಥ ಆಗಲ್ವಾ ನಿನಗೆ ಅಂತ ಹೇಳ್ತಿರುವಷ್ಟರಲ್ಲಿ ತನ್ವಿ ಕೂಡ ಬರ್ತಾಳೆ. ಅಮ್ಮ ಮಾರ್ಕೆಟ್ಗೆ ಹೋಗಿದ್ದೆ ಅಂದ್ರೆ ಏನೂ ಕೂಡ ತಂದೆ ಇಲ್ಲ ಅಂತದಾಗೆ ರೂಮಲ್ಲಿ ಲೈಟ್ ಉರಿಯುತ್ತಿರತ್ತೆ. ಯಾರು ನನ್ನ ರೂಮಲ್ಲಿ ಲೈಟ್ ಹಚ್ಚಿರೋದು ಅಂತದಾಗೆ, ಅಯ್ಯೋ ಅಜ್ಜಿ ನಾನೇ ಮರ್ತು ಬಂದ್ಬಿಟ್ಟೆ ಅಂದಾಗ, ಹೌದೌದು ಲೈಟ್ ಬಿಲ್ ಬಂದ್ರೆ ಇನ್ನೂರು ಯೂನಿಟ್ ಮೇಲೆ ನೀವು ಕಟ್ತೀರಾ, ಕೋಟೀಶ್ವರಿ ಮೊಮ್ಮಗಳು ನಾನು ನೋಡು ಕಟ್ಬಿಡ್ತೀನಿ ಅಲ್ವಾ, ಅರ್ಥ ಆಗಲ್ವಾ? ಮನೇಲಿ ಜೀವನ ಮಾಡೋಕೆ ಕಷ್ಟ ಇದೆ, ಈ ರೀತಿ ಎಲ್ಲ ಲೈಟ್ನೆಲ್ಲ ಉರಿಸ್ಕೊಂಡು ಬಿಲ್ ಯಾರು ಕಟ್ತಾರೆ, ಅಷ್ಟು ಅರ್ಥ ಆಗಲ್ವಾ? ನೋಡು ಭಾಗ್ಯ, ಇನ್ನು ಮುಂದೆ ನೀನು ಅಷ್ಟೇ ತರಕಾರಿ ತರ್ತೀನಿ ಅಂತ ಮಾರ್ಕೆಟ್ಗೆ ಹೋಗೋದಂತೆ ಏನಿದಲ್ಲ, ಸುಮ್ಮನೆ ಏನು ಕೂಡ ಮಾಡಬಾರ್ದು, ಎಲ್ಲ ಹಿಡಿತದಲ್ಲಿರ್ಬೇಕು, ಇನ್ನೊಮ್ಮೆ ಇದು ರಿಪೀಟ್ ಆಗಬಾರ್ದು ಅಂತ ಹೇಳ್ತಾರೆ. ತುಂಬಾ ಕೋಪ ಮಾಡ್ಕೊಂಡು ಸೆಟ್ ಮಾಡ್ಕೊಂಡು ಹೋಗ್ತಾರೆ. Because ಅವ್ರಿಗೆ ಪರಿಸ್ಥಿತಿ ಆಗಿದೆ. ಕುಸುಮ ಆಂಟಿ ಯಾವತ್ತೂ ಕೂಡ ಈ ರೀತಿ ಕಂಜೂಸ್ತನ ಮಾಡಿದ್ದೇ ಇಲ್ಲ. ಆದ್ರೆ ಇವತ್ತು ಕೈಯಲ್ಲಿ ದುಡ್ಡಿಲ್ಲ, ಇದು ಎಲ್ಲವನ್ನ ಕೂಡ ಹ್ಯಾಂಡಲ್ ಮಾಡಬೇಕು. ಹ್ಯಾಂಡಲ್ ಮಾಡಿ ಕಟ್ಟೋದೇ ಕಷ್ಟ ಆದಾಗ ಈ ರೀತಿ ಬೇಕಾಬಿಟ್ಟಿ ಕೆಲಸ ಮಾಡಿದಾಗ ಇನ್ನಷ್ಟು ಹೊಂದಿಸ್ಬೇಕಾಗುತ್ತೆ, ಇನ್ನಷ್ಟು ಬರ್ಡನ್ ಆಗುತ್ತೆ. ಬಟ್ ಏನು ಮಾಡ್ತಾರೆ, ಅವ್ರ ಪರಿಸ್ಥಿತಿ ಕೂಡ ಹಾಗೆ ಇದೆ. ಮನೆ ಮಗನೇ ಮನೆಗೆ ರಾಕ್ಷಸ ಆದ್ರೆ ಏನು ಮಾಡೋಕ್ಕಾಗತ್ತೆ? ಎಲ್ಲರೂ ಕೂಡ ಎತ್ತಿರೋ ತಪ್ಪಿಗೆ ಅನುಭವಿಸ್ಲೇಬೇಕಾಗತ್ತೆ. ಕಟ್ಕೊಂಡಿರೋ ತಪ್ಪಿಗೆ ಭಾಗ್ಯನೂ ಕೂಡ ಅನುಭವಿಸ್ಬೇಕು. ಆದ್ರೆ ಹುಟ್ಟಿರೋ ತಪ್ಪೇನು ಮಕ್ಳದು, ಅವರು ಕೂಡ ಅನುಭವಿಸ್ಬೇಕಾಗಿದೆಯಲ್ಲ ಇಂಥ ತಂದೆನ ಅಪ್ಪನಾಗಿ ಪಡೆದದಕ್ಕೆ ಅನ್ನೋದೇ ಶೋಚನೀಯ ಸ್ಥಿತಿ ಅಂತ ಹೇಳ್ಬೋದು.
ನಂತರ ಈ ಕಡೆ ಭಾಗ್ಯ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿದ್ರೆ ಫ್ರಿಜ್ಜಲ್ಲಿ ಕೂಲ್ ವಾಟರ್ನ ತಗೊಂಡು ಕುಡಿತದಂಥ ತಾಂಡವ್ ಏನು ಮಾಡ್ತೀಯಾ, ನಿನ್ನಿಂದ ಏನೂ ಕೂಡ ಆಗೋದಿಲ್ಲ ಅಂತಂದ್ರೆ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಆಗಿಬಿಡು ಅಂತಂದರೆ ನೀವು ಅಂದ್ಕೊಂಡಿದ್ದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂದಾಗ ನಿನ್ಗೆ ಏನು ಮಾಡ್ತೀನಿ ನೋಡ್ತಾ ಇರು, ನೀನೇ ಅಲ್ಗಾಡ್ಬಿಡ್ಬೇಕು, ಆ ರೀತಿ ಮಾಡ್ತೀನಿ ಅಂತ ತಾಂಡವ್ ಹೇಳ್ತಿದ್ದಾರೆ. ಆ ಟೈಮ್ಗೆ ಸರಿಯಾಗಿ ಕುಸುಮ ಅವರು ಬಂದಿದ್ದೆ, ಏನು ಮಾಡ್ತೀಯಪ್ಪ ನೀನು ನನ್ನ ಸೊಸೆಗೆ ಅಂತ ಕೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡಿ.